ಪರ್ಸೆಂಟ್ ತುಂಬ ನೋವಾಗುತ್ತೆ. ಆ, ಅದಕ್ಕೆ ಇವತ್ತು ನಾನು ಕರೆದಿದ್ದು. ಲೈವ್ ಹೋಗ್ಬಿಡಿ ಅಂತ ಹೇಳಿದ್ದೀನಿ ಎಲ್ಲರಿಗೂ, ನಮ್ಮ ಪ್ರೆಸ್ ಅವ್ರಿಗೆಲ್ಲ. ಒಂದು ಸಿನಿಮಾಗೆ ಎಷ್ಟು I moments ಇರುತ್ತೆ. ನಾನು ಇಂಟರ್ವಲ್ಗೆ ಇಪ್ಪತ್ತ್ ಮೂವತ್ತು I moments ಕೊಟ್ಟಿದ್ದೀನಿ. ಸೊ ಲೈವ್ ಹೋಗ್ಬಿಡಿ. ಇವಾಗ ಏನಾಗಿದೆ, ಮೇ ಬಿ ಸತತವಾಗಿ ಸೋತಿರೋದ್ರಿಂದ ಈ ಸರಿ ಗೆದ್ದಿದ್ದೀನಿ ಗುರು ಅಂದ್ರೂ ಯಾಕೋ ನಂಬಕ್ ರೆಡಿ ಇಲ್ವೋ ಗೊತ್ತಿಲ್ಲ. ನಾನು ವಿಡಿಯೋ ಮಾಡಿದಾಗ ಸಿಂಪತಿಗೆ ಮಾಡಿಲ್ಲ, ಗಿಮ್ಮಿಕ್ಕಿಗೆ ಮಾಡಿಲ್ಲ, ಇಲ್ಲಾಂದ್ರೆ ವೈರಲ್ ಆಗ್ಬೇಕಂತ ಮಾಡಿಲ್ಲ. ಒಂದು ಕಲಾವಿದನ ನೋವು ಅಷ್ಟೇ ಇದು. ಅಂದ್ರೆ ನಾವೇನು ಎಲ್ಲ ಸಿನಿಮಾಗಳು, ನಾವು ಮಾಡಿರೋ ಸಿನಿಮಾಗಳು ನೂರು ಕೋಟಿ ಆಗ್ಬಿಡ್ಬೇಕು, ಇನ್ನೂರು ಕೋಟಿ ಆಗ್ಬಿಡ್ಬೇಕಂತ ಮಾಡಲ್ಲ. ಅಟ್ಲೀಸ್ಟ್ ಮಾಡಿದ್ದಕ್ಕಾದ್ರೂ ಒಂದು ಚಿಕ್ಕ ಸಣ್ಣ ಒಂದು ಸಣ್ಣ ಗೌರವ, ಇಲ್ಲಾಂದ್ರೆ ಒಂದು ಸಣ್ಣ ಒಂದು ರೆಕಗ್ನಿಷನ್ಗೆ ಅಷ್ಟೇ ನಾವು ಒದ್ದಾಡ್ತೀವಿ. ಅಂದ್ರೆ ಇಷ್ಟು ಎಂಟರ್ಟೈನ್ ಆಗಿ ಇಷ್ಟಿದಾಗಿ ಆ, ಒಂದು ಸಿನಿಮಾ ಮಾಡಿದಾಗ್ಲೂ ಯಾಕೋ ಅದು ಕನ್ವರ್ಟ್ ಆಗದಿರೋದಾಗ ಇನ್ನು ಮಾಡಿ ಏನು ಪ್ರಯೋಜನ ಅನ್ನೋದು ನನ್ನಲ್ಲೇ ತುಂಬಾ ಗಾಢವಾಗಿ ಬಂದಂತ ಒಂದು ಪ್ರಶ್ನೆ. ಆ, ಇದಕ್ಕೆ ಮೇಲೆ ನಾನು ಏನ್ ಮಾಡ್ಬೇಕು ನನಗೂ ಗೊತ್ತಿಲ್ಲ. ನೀವುಗಳು ಕ್ಯಾಮ್ರಾ ತಗೊಂಡು ಒಳಗಡೆ ಹೋಗಿದ್ರಿ, ನೀವುಗಳು ಎಲ್ಲಾನು ಲೈವ್ ರೆಕಾರ್ಡ್ ಕೊಟ್ರಿ. ನೀವು ಇದ್ದಿದ್ದು ಒಂದು ಇಪ್ಪತ್ತು ನಿಮಿಷ ಆದ್ರೂ ಇಪ್ಪತ್ತು ನಿಮಿಷಕ್ಕೆ ಒಂದು ಹದಿನೈದು ರೆಕಾರ್ಡಿಂಗ್ ಆದ್ರೂ ಸಿಕ್ಕಿರುತ್ತೆ ನಿಮ್ಗೆ, ಅಲ್ವಾ? ಹದ್ನ ಇಪ್ಪತ್ತು ನಿಮಿಷಕ್ಕೆ ಒಂದು ಹದಿನೈದು ಕಡೆ ನಗ್ಸಿದೀವಿ ಅಂದಾಗ ಇದಕ್ಕೆ ಮೇಲೆ ಏನ್ ಮಾಡ್ಬೇಕು ನನಗೂ ಗೊತ್ತಿಲ್ಲ. I am silent. I am ನನಗೆ ಇದಕ್ಕೆ ಮೇಲೆ ಇನ್ನೇನೋ ಮಾಡು ಅಂದ್ರೆ ನಿಜವಾಗ್ಲೂ ನಾನು ಮಾಡೋ ಶಕ್ತಿ ಇಲ್ಲ, ಇದಿಲ್ಲ. ಆ, ಇಲ್ಲಿಗೆ ನಿಲ್ಸ್ಬಿಡೋ ಒಂದು ನಿರ್ಧಾರಕ್ಕೂ ಬಂದಿದ್ದೀನಿ ನಾನು. ಅದು ಆ, ಸರಿಯೋ ತಪ್ಪೋ ನನಗೂ ಗೊತ್ತಿಲ್ಲ. Because ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಬಂದಾಗ ಇಡೀ ಫ್ಯಾಮಿಲಿ ಕೂತು ನಕ್ಕು ಎಂಜಾಯ್ ಮಾಡ್ಕೊಂಡು ಒಂದು ಸಿನಿಮಾ ನಾವು ಒಂದು ತಂಡ ತೆಗೆದಾಗನು ಅದು ಕನ್ವರ್ಟ್ ಆಗಿಲ್ಲ ಅಂದ್ರೆ ಮೇ ಬಿ ನಾಳೆ ದಿನ ಓ ಟಿ ಟಿಲಿ ಬಂದು ನೋಡ್ತೇನೆ ಅಂದ್ರೆ ನಿಜವಾಗ್ಲೂ ಒಂದು ಪ್ರೊಡ್ಯೂಸರ್ ಉಳಿಯಲ್ಲ. ಒಂದು ಪ್ರೊಡ್ಯೂಸರ್ ಉಳಿಸ್ಬೇಕು, ಒಂದು ಕಲಾವಿದನ ಉಳಿಸ್ಬೇಕಂದಾಗ ಅದು ಥಿಯೇಟ್ರಲ್ಲಿ ಬಂದೇ ಜನ ನೋಡಿದಾಗ ಅದು ಆ, ಒಂದು ಪ್ಲಸ್ ಆಗುತ್ತೆ. ಅಂದ್ರೆ ಸಿನಿಮಾ ಚೆನ್ನಾಗಿದ್ರೆ ಮಾತ್ರ ಬರೋದು ಹಂಡ್ರೆಡ್ ಪರ್ಸೆಂಟ್. ಹಂಗೆ ಹಾಗಾದ್ರೆ ರಿವ್ಯೂಗೆ ಏನ್ ಬೆಲೆ ಇದೆ, ಇಲ್ಲ ಅಂದ್ರೆ ಇವಾಗ ನಾನು ಲೈವ್ ರೆಕಾರ್ಡಿಂಗ್ ಮಾಡೋದಕ್ಕೆ ಏನ್ ಬೆಲೆ ಇದೆ, ಇಲ್ಲ ಅಂದ್ರೆ ಒಂದು ಕಂಟೆಂಟ್ ಸ್ಪ್ರೆಡ್ ಆಗೋದಕ್ಕೆ ಇನ್ನೇನ್ ಮಾಡ್ಬೇಕು ನನಗೂ ಗೊತ್ತಿಲ್ಲ. I am really ಶಾಕಲ್ಲೇ ಇದ್ದೀನಿ. ಈ ಶೋ ಮಾಡ್ತಿರೋ ಉದ್ದೇಶ ಇಷ್ಟೇ, ಇದನ್ನ ನೀವೆಲ್ಲ ರೆಕಾರ್ಡ್ ಮಾಡಿ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ಪೋಸ್ಟ್ ಮಾಡ್ತಾರೆ. ಇದನ್ನ ನೋಡಿ ಜನನು ಕನ್ವರ್ಟ್ ಆಗಿಲ್ಲ ಅಂದ್ರೆ, ಆ, ಅಂದ್ರೆ ನಾವು ಯೂಶಲಿ ಏನ್ ಮಾಡ್ತಿದ್ವಿ ಅಂದ್ರೆ ಸಿನಿಮಾ ಆದ ನಂತರ ರಿವ್ಯೂಸ್ ಕೇಳ್ತಿದ್ವಿ, ಥಿಯೇಟ್ರಿಂದ ಆಚೆ ಬರೋ ಜನನ ಕೇಳ್ತಿದ್ವಿ. ಇಲ್ಲಿ ನಾನು ನಿಮ್ಗೆಲ್ಲ ಹೇಳಿದಂದ್ರೆ ಥಿಯೇ ಜನ ಎಲ್ಲಿ ನಗ್ತಾರೋ ಅದನ್ನು ರೆಕಾರ್ಡ್ ಮಾಡ್ಕೊಳ್ಳಿ, ನಾನು ಸ್ಕ್ರೀನು ತೋರಿಸಿ ಅಂತಿದ್ದೆ. ಇದಕ್ಕಿಂತ ಏನು ಓಪನ್ ಚಾಲೆಂಜ್ ನನಗೂ ಮಾಡಕ್ ಬರಲ್ಲ. I think I have tried all my best ಸಿನಿಮಾನ ರೀಚ್ ಮಾಡಿಸೋದಕ್ಕೆ. ಅದನ್ನ ನಾವು ಮಾಡಿದೀವಿ ಅನ್ಸುತ್ತೆ. ಇನ್ನೆಲ್ಲ ಪ್ರೇಕ್ಷಕರ ಕೈಯಲ್ಲಿದೆ ಅನ್ಸುತ್ತೆ. ಅದು ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ವರ್ಟ್ ಆಗಬೇಕು ಅನ್ಸುತ್ತೆ. ಎಲ್ಲೋ ಒಂದು ಥಿಯೇಟರ್ ಮೂವತ್ ನಲ್ವತ್ತು ಜನ ಬಂದು ಥಿಯೇಟರ್ ಉಳ್ಸ್ಕೊಳಕ್ ಆಗಲ್ಲ ಸರ್ ಈಗಿರೋ ಪರಿಸ್ಥಿತಿಯಲ್ಲಿ. Because ಪಾಪ ನನ್ನ ನನ್ನಂಗೆ ಕಷ್ಟಪಟ್ಟಿರೋರು ಇನ್ನೊಂದು ಶುಕ್ರವಾರ ಬರ್ತಿರ್ತಾರೆ, ಅವ್ರಿಗೂ ಥಿಯೇಟರ್ ಕೊಡಬೇಕು. ಅಂದ್ರೆ Anish ಕಷ್ಟಕ್ಕೆ ಮಾತ್ರ ಸ್ಪಂದನೆ ಮಾಡಿ ಅಂದ್ರೆ ಅದಾಗಲ್ಲ, ತಪ್ಪಾಗುತ್ತೆ. Because next ಶುಕ್ರವಾರ ಬರೋ ನಮ್ಮ ಕನ್ನಡ ಸಿನಿಮಾಗಳೇ ಎಷ್ಟಿದ್ದಾರೆ, ಪಾಪ ಅವ್ರದ್ದು ನನ್ನಷ್ಟೇ ಕಷ್ಟ ಆಗುತ್ತೆ, ನನ್ನಷ್ಟೇ ಶ್ರಮ ಆಗುತ್ತೆ. ಇದಕ್ಕೆಲ್ಲ ಒಂದು ಎಂಡ್ ಕಾರ್ಡ್ ಬರಬೇಕು, ಇದಕ್ಕೆಲ್ಲ ಒಂದು ಒಂದು ದಾರಿ ಆಗಬೇಕು ಅಂತ ಹೋಗ್ತೇನೆ ಹೊರತು ಓಕೆ ಇಲ್ಲೇನೋ ಸಿಂಪತಿ ಗಿಟ್ಸ್ಕೊಂಡ್ಬಿಡ್ಬೇಕು. ಇಲ್ಲಿಂದ ಸಿಂಪತಿ ಗಿಟ್ಸ್ಕೊಬೇಕಾಗಿದ್ರೆ ಹದಿನಾಲ್ಕು ವರ್ಷದಿಂದ ಆ ಕೆಲಸ ಮಾಡ್ಕೊಂಬರ್ದು ಯಾವತ್ತೂ ಮಾಡಿಲ್ಲ. I think this is my first ಈ ಥರ ಓಪನ್ ಆಗಿ ಮಾತಾಡ್ತಿರೋದು ನಾನು. ಸಿಂಪತಿಗೋ ಗಿಮಿಕ್ಕೋ ಅಲ್ಲ. ಈ ಸಿನಿಮಾಗೆ ಬಂದಂಥ ರಿವ್ಯೂಸ್ ನನಗೆ ಯಾವ ಸಿನಿಮಾಗೂ ಬಂದಿಲ್ಲ.